ಬಿಳಿ ಬಟ್ಟೆ ಧರಿಸಿದ ಪ್ರಜ್ವಲ್ ಜೈಲಲ್ಲೂ ಕಣ್ಣೀರು, ರಾತ್ರಿ ಇಡೀ ಮೌನಕ್ಕೆ ಶರಣು. ಪ್ರಜ್ವಲ್ ರೇವಣ್ಣ ಕೈದಿ ಸಂಖ್ಯೆ ಹದಿನೈದು ಸಾವಿರದ ಐನೂರ ಇಪ್ಪತ್ತೆಂಟು. ನಮಸ್ಕಾರ ಕರುನಾಡು, ವಿಎಸ್ಪಿ ಮೀಡಿಯಾಕ್ಕೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೌದು, ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಜೈಲು ಪಾಲಾಗಿರುವ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಜೀವನ ಶೈಲಿ ಸಂಪೂರ್ಣ ಬದಲಾಗಿದೆ. ರಾಜಕೀಯದಿಂದ ಬದಲಾಗಿ ಈಗ ಜೈಲಿನ ನಿಯಮ ಮತ್ತು ಶಿಸ್ತು ಪಾಲನೆಯೊಂದಿಗೆ ಅವರ ಜೀವನ ಮುಂದುವರಿದಿದೆ. ಕೋರ್ಟ್ನ ಆದೇಶ ಹೊರಬಿದ್ದ ಬೆನ್ನಲ್ಲೇ ಶನಿವಾರ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರಕ್ಕೆ ಬಂದ ಪ್ರಜ್ವಲ್ ರೇವಣ್ಣ ಕಟ್ಟುನಿಟ್ಟಾಗಿ ಜೈಲಿನ ಸಜಾಬಂದಿ ಕೈದಿಗಳ ನಿಯಮಾವಳಿಗೆ ಒಳಪಟ್ಟಿದ್ದಾರೆ. ಶನಿವಾರದವರೆಗೆ ಜೈಲಿನ ವಿಚಾರಣಾಧೀನ ಕೈದಿಗಳ ಬ್ಯಾರಕ್ನ ವಿಶೇಷ ಭದ್ರತಾ ಕೊಠಡಿಯಲ್ಲಿದ್ದ ಪ್ರಜ್ವಲ್ ರನ್ನು ಸಜಾಬಂದಿ ಕೈದಿಗಳ ಬ್ಯಾರಕ್ಗೆ ಸ್ಥಳಾಂತರ ಮಾಡಲಾಗಿದೆ. ಅಲ್ಲದೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಅವರಿಗೆ ಸಜಾಬಂದಿ ಕೈದಿ ಸಂಖ್ಯೆ ಹದಿನೈದು ಸಾವಿರದ ಐನೂರ ಇಪ್ಪತ್ತೆಂಟು ನೀಡಲಾಗಿದೆ. ಶನಿವಾರ ರಾತ್ರಿ ಇಡೀ ನಿದ್ದೆ ಮಾಡದೆ ಚಡಪಡಿಸಿದ್ದ ಪ್ರಜ್ವಲ್ ರಾತ್ರಿ ಊಟ ಸಹ ಮಾಡಲಿಲ್ಲ. ಮಾನಸಿಕವಾಗಿ ವೇದನೆಯಲ್ಲಿದ್ದ ಅವರನ್ನು ಜೈಲಿನಲ್ಲಿ ವೈದ್ಯರು ಭೇಟಿಯಾಗಿ ಆರೋಗ್ಯ ತಪಾಸಣೆ ಮಾಡಿದ್ದು, ಆಗ ಪ್ರಜ್ವಲ್ ಕಣ್ಣೀರನ್ನು ಸುರಿಸಿದ್ದಾರೆ. ಜೈಲಿನ ನಿಯಮಾನುಸಾರ ಪ್ರಜ್ವಲ್ ಸಜಾ ಕೈದಿಗಳ ಬಿಳಿ ಬಟ್ಟೆ ಧರಿಸಿದ್ದು, ಭಾನುವಾರ ಬೆಳಿಗ್ಗೆ ಉಪಹಾರಕ್ಕೆ ಅವಲಕ್ಕಿ ಉಪ್ಪಿಟ್ಟು ಸೇವಿಸಿದ್ದಾರೆ. ಚಿಂತಾಕ್ರಾಂತರಾಗಿರುವ ಪ್ರಜ್ವಲ್ ಬ್ಯಾರಕ್ನಲ್ಲಿ ಇತರೆ ಕೈದಿಗಳು ಹಾಗೂ ಜೈಲು ಸಿಬ್ಬಂದಿಯೊಂದಿಗೆ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಸೋಮವಾರದಿಂದ ಕೆಲಸ. ಜೈಲಿನ ಕೈದಿಗಳು ದಿನದಲ್ಲಿ ಕಡ್ಡಾಯ ಎಂಟು ತಾಸು ಕೆಲಸ ಮಾಡಬೇಕೆಂದು ನಿಯಮವಿದೆ. ಪ್ರಮುಖವಾಗಿ ಬೇಕರಿ, ಗಾರ್ಡನ್, ಹೈನುಗಾರಿಕೆ, ತರಕಾರಿ ಬೆಳೆಯುವುದು, ಮರಗೆಲಸ, ಕರಕುಶಲ ವಸ್ತುಗಳ ಕೆಲಸ, ಇಂತಹ ಬೇರೆ ಬೇರೆ ಕೆಲಸಗಳನ್ನ ಮಾಡಬಹುದು. ಪ್ರಜ್ವಲ್ ಅವರನ್ನು ಸೋಮವಾರದಿಂದ ಕೆಲಸಕ್ಕೆ ನಿಯೋಜಿಸಲು ಜೈಲು ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಜೈಲರ್ ನೀಡುವ ಕೆಲಸವನ್ನು ಅವರು ಮಾಡಬೇಕು. ರಾಜ್ಯದ ಜೈಲುಗಳಲ್ಲಿ ಕೌಶಲರಹಿತ ಕೈದಿಗಳಿಗೆ ದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರೂಪಾಯಿ ಸಂಬಳ ನಿಗದಿಪಡಿಸಲಾಗಿದೆ. ಇದರಲ್ಲಿ ನೂರ ಎಪ್ಪತ್ತೈದು ರೂಪಾಯಿ ವೇತನ, ನೂರು ರೂಪಾಯಿ ಬಟ್ಟೆಗೆ ಮತ್ತು ಎಪ್ಪತ್ತೈದು ರೂಪಾಯಿ ನಗದು ಸೇರಿದೆ. ಒಂದು ವರ್ಷದ ನಂತರ ಅವರು ನುರಿತ ಕೆಲಸಗಾರರಾಗುತ್ತಾರೆ. ಬಳಿಕ ದಿನಕ್ಕೆ ಐನೂರ ನಲವತ್ತೆಂಟು ರೂಪಾಯಿ ಸಂಬಳ ನೀಡಲಾಗುತ್ತದೆ. ಮೂರು ವರ್ಷಗಳ ನಂತರ ಅವರನ್ನು ಹೆಚ್ಚು ನುರಿತ ಅಥವಾ ಅನುಭವಿ ಕೆಲಸಗಾರರೆಂದು ಪರಿಗಣಿಸಿ ದಿನಕ್ಕೆ ಆರುನೂರ ಅರವತ್ಮೂರು ರೂಪಾಯಿ ಸಂಬಳ ಕೊಡಲಾಗುತ್ತದೆ. ಪ್ರಜ್ವಲ್ ಅವರ ಕೆಲಸಕ್ಕೆ ಇದೇ ರೀತಿಯಲ್ಲಿ ಸಂಬಳ ಸಿಗಲಿದೆ. ಒಟ್ಟಿನಲ್ಲಿ ಜೈಲು ಸೇರಿದ ಪ್ರಜ್ವಲ್ ರೇವಣ್ಣ ರಾತ್ರಿ ಇಡೀ ಮೌನಕ್ಕೆ ಶರಣಾಗಿ ಕಣ್ಣೀರನ್ನ ಸುರಿಸ್ತಾ ಇದ್ದಾರೆ.
ಇದೇ ರೀತಿ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.